ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಓಂ ಜಯತಿ ಪರಾಶರ ಸೂನುಃ ಸತ್ಯವತಿ ಹೃದಯ ನಂದನೋ ವ್ಯಾಸಃ ಯಸ್ಯಾಸ್ಯ ಕಮಲಗಲಿತಂ ಭಾರತಮೃತಂ ಜಗತ್ಪಿಬತಿ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 352ನೇ ಭಾಗ. ನೈಮಿಷಾರಣ್ಯ ವಾಸಿಗಳಾದ ಮುನಿಗಳು ಸೂತಪುರಾಣಿಕನನ್ನು ಶೈವ ಕ್ಷೇತ್ರಗಳಲ್ಲಿ ಅತ್ಯುತ್ತಮವಾದ ಕ್ಷೇತ್ರದ ಬಗ್ಗೆ ತಿಳಿಸು ಎಂದು ಕೇಳಿದರು. ಸೂತಪುರಾಣಿಕನು, ಮುನಿಗಳೇ, ಈ ಹಿಂದೆ ನಂದಿಯಿಂದ ಮಾರ್ಕಂಡೇಯ ಮಹರ್ಷಿಯು ಕೇಳಿದುದನ್ನೇ ನಿಮಗೆ ಹೇಳುತ್ತೇನೆ. ಮಾರ್ಕಂಡೇಯನು, ನಂದಿಕೇಶ್ವರನೇ, ಮಹಾಮಹಿಮನಾದ ಮಧ್ಯಮೇಶ್ವರನ ವಿಷಯವನ್ನು ಹೇಳಿದೆ. ಕೈವಲ್ಯದ ಸಿದ್ಧಿಯು ಶುದ್ಧ ಜ್ಞಾನದಿಂದ ಸಂಪಾದಿಸಬೇಕೆಂದು ನೀನೇ ಹೇಳಿರುವೆಯಷ್ಟೇ. ಆದರೆ ಶುದ್ಧ ಜ್ಞಾನವು ಎಲ್ಲ ಜೀವಿಗಳಿಗೂ ಅತ್ಯಂತ ದುರ್ಲಭವಾಗಿರುವುದು. ಅಂತಹ ಜ್ಞಾನ ಶಾಸ್ತ್ರಾದಿಗಳ ಅಧ್ಯಯನ ಮಾಡದೆ ಕೇವಲ ಶಿವಾರಾಧನೆಯಿಂದ ಶುದ್ಧ ಜ್ಞಾನ ಪಡೆಯುವಂತಹ ಶೈವ ಕ್ಷೇತ್ರ ಎಲ್ಲಿದೆ? ಯಾವ ಕ್ಷೇತ್ರದ ಮಹಾತ್ಮ್ಯದಿಂದ ಮನುಷ್ಯರು ಅತ್ಯಲ್ಪ ನಿಯಮಗಳಿಂದಲೇ ಶುದ್ಧ ಜ್ಞಾನವನ್ನು ಪಡೆಯಬಹುದೋ ಅಂತಹ ಕ್ಷೇತ್ರದ ಬಗ್ಗೆ ನನಗೆ ತಿಳಿಸು ಎಂದು ಕೇಳಿದ ಮಾರ್ಕಂಡೇಯನು ಶಿಲಾದ ಪುತ್ರನಾದ ನಂದಿಕೇಶ್ವರನಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿದನು. ನಂದಿಕೇಶ್ವರನು, ಮಹಾದೇವನ ಭಕ್ತ ಶಿರೋಮಣಿಯೇ, ನಿನಗೆ ಪ್ರಸಂಗವಶಾತ್ ಅನೇಕ ಮಹರ್ಷಿಗಳೂ ನೆಲೆಸಿ ಆರಾಧಿಸುವ ನೂರಾರು ಕ್ಷೇತ್ರಗಳ ಬಗ್ಗೆ ಈ ಮೊದಲೇ ಹೇಳಿದ್ದೇನೆ. ನೀನು ಕೇಳಿದಂತಹ ಶೈವ ಕ್ಷೇತ್ರ ಎಂದರೆ ಭರತಖಂಡದ ದಕ್ಷಿಣದಲ್ಲಿರುವ ದ್ರಾವಿಡ ದೇಶದಲ್ಲಿರುವ 3 ಯೋಜನ ವಿಸ್ತೀರ್ಣದಲ್ಲಿ ವ್ಯಾಪಿಸಿದ ಕ್ಷೇತ್ರದಲ್ಲಿ ಮಹಾದೇವನು ಪರ್ವತಾಕಾರದ ಲಿಂಗ ರೂಪದಲ್ಲಿ ಅರುಣಾಚಲ ಎಂಬ ಹೆಸರಿನಿಂದ ನೆಲೆಸಿದ ಕ್ಷೇತ್ರವೊಂದಿದೆ. ಅಲ್ಲಿ ಅರುಣಾಚಲೇಶ್ವರನನ್ನು ಎಲ್ಲ ಮಹರ್ಷಿಗಳು, ದೇವಾದಿ ದೇವತೆಗಳ ಸಮೂಹವೇ ಆರಾಧಿಸುತ್ತಿರುವರು. ಅದೇ ಅತ್ಯಂತ ವರಪ್ರದಾಯಕವಾದ ಶುದ್ಧ ಜ್ಞಾನವನ್ನು ಪ್ರಸಾದಿಸುವ ಶೈವ ಕ್ಷೇತ್ರವಾಗಿದೆ. ಅರುಣಾಚಲ ಮಹಾತ್ಮ್ಯವನ್ನು ಈ ಮೊದಲೇ ನಿನಗೆ ಹೇಳಿದ್ದೇನೆ, ಮತ್ತೇನಾದರೂ ಕೇಳುವುದಿದ್ದರೆ ಹೇಳು ಹೀಗೆಂದು ಹೇಳಿದನು. ಮಾರ್ಕಂಡೇಯನು, ಮನುಷ್ಯನು ಮಾಡುವ ಯಾವ ಕರ್ಮಗಳು ಜನನ ಮರಣಕ್ಕೆ ಕಾರಣಗಳಾಗುವುವು? ಯಾವ ಕರ್ಮಗಳು ಅವನನ್ನು ನರಕ ಭಾಜನ ಮಾಡುತ್ತವೆ? ಇವುಗಳಿಗೆ ಪ್ರತಿಕ್ರಿಯೆಗಳು ಹೇಗೆ? ಅವುಗಳ ಸ್ವರೂಪವನ್ನು ದಯಮಾಡಿ ತಿಳಿಸು ಎಂದು ಭಿನ್ನವಿಸಿದನು. ಬಂಧುಗಳ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.